Hampi ಎಂದರೆ ಕಲಾ ವೈಭವ, ಹಂಪಿ ಎಂದರೆ ವಾಸ್ತುಶಿಲ್ಪ ತವರೂರು, ಹಂಪಿ ಎಂದರೆ ಸ್ಮಾರಕಗಳ ನೆಲೆವೀಡು. ಹೌದು ಸ್ನೇಹಿತರೆ, ವಾಸ್ತುಶಿಲ್ಪ ಕಲಾಕ್ಷೇತ್ರಗಳಲ್ಲಿ ವಿಜಯನಗರದ ಅರಸರು ನೀಡಿರುವ ಕೊಡುಗೆ ಅನನ್ಯವಾದದ್ದು. ಹಂಪಿಯನ್ನು ಪಂಪಾ ಕ್ಷೇತ್ರ ಎಂದು ಕರೆಯುತ್ತಾರೆ. ಹಂಪಿ ವಿಜಯನಗರ ಅರಸರ ವಾಸ್ತುಶಿಲ್ಪದ ತವರೂರು. ವಿಜಯನಗರ ಸಾಮ್ರಾಜ್ಯ ಬಹುತೇಕ ಸ್ಮಾರಕಗಳನ್ನು ಹಂಪಿಯಲ್ಲಿ ಕಾಣಬಹುದಾಗಿದೆ. ತಾಳಿಕೋಟಿ ಕದನದಿಂದ ಹಂಪಿಯು ಹಾಳು ಹಂಪಿಯಾಯಿತು. ಹಂಪಿಯನ್ನು ಬಯಲುಸೀಮೆಯ ವಸ್ತು ಸಂಗ್ರಹಾಲಯ ಅಂತಲೂ ಕರೆಯುತ್ತಾರೆ. ಹಂಪಿಯ ಕುತೂಹಲಕಾರಿ ವಿಷಯವನ್ನು ತಿಳಿಯೋಣ ಸ್ನೇಹಿತರೆ. ಇಂತಹ ಸ್ವಾರಸ್ಯಕರ ವಿಷಯಗಳಿಗಾಗಿ ನಿಮಗಾಗಿ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಂಪಿಯು ಪ್ರಸ್ತುತ ವಿಜಯನಗರ ಜಿಲ್ಲೆಯಲ್ಲಿದೆ. 1986ರಲ್ಲಿ ಯುನೆಸ್ಕೋ ವಿಶ್ವ ಪರಂಪರೆ ತಾಣವಾಗಿ ಘೋಷಿಸಿತು. ಆ ಸಂದರ್ಭದಲ್ಲಿ ವಿಜಯನಗರದಲ್ಲಿ ಸುಮಾರು 50 ಸ್ಮಾರಕಗಳನ್ನು ಗುರುತಿಸಲಾಗಿದೆ. ಪ್ರಸ್ತುತ 150ಕ್ಕೂ ಹೆಚ್ಚಿನ ಸ್ಮಾರಕಗಳು ಹಂಪಿಯಲ್ಲಿವೆ. ಹಂಪಿಯನ್ನು ರಾಮಾಯಣ ಕಾಲದಿಂದಲೂ ಗುರುತಿಸಲಾಗಿದೆ. ವಿಜಯನಗರ ಸಾಮ್ರಾಜ್ಯವನ್ನು ಸಂಗಮ, ಸಾಳ್ವ, ತುಳು, ಅರವಿಡು 4 ರಾಜವಂಶಗಳು ಆಳ್ವಿಕೆ ನಡೆಸಿದವು. ವಿಜಯನಗರ ಸಾಮ್ರಾಜ್ಯ 1336ರಿಂದ 1565ರವರೆಗೆ ಹಂಪಿಯನ್ನು ರಾಜಧಾನಿಯಾಗಿ ಮಾಡಿಕೊಂಡಿದ್ದು ಈಗ ಇತಿಹಾಸ. ಈ ಸಾಮ್ರಾಜ್ಯದ ಕೀರ್ತಿಯು ಎರಡನೇ ದೇವರಾಯ, ಕೃಷ್ಣದೇವರಾಯ ಮತ್ತು ರಾಮರಾಯನ ಕಾಲದಲ್ಲಿ ಅತ್ಯಂತ ಹೆಚ್ಚಿನ ಉನ್ನತಿಯನ್ನು ಪಡೆದುಕೊಂಡಿತ್ತು. ಹಂಪಿಯಲ್ಲಿ ಅನೇಕ ಸ್ಮಾರಕಗಳು ಗತಕಾಲದ ಗತವೈಭವವನ್ನು ಸಾರಿ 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 ಹೇಳುತ್ತೆ. ಇಂತಹ ಗತಕಾಲದ ದೇವಾಲಯಗಳಲ್ಲಿ ವಿರೂಪಾಕ್ಷ ದೇವಾಲಯವು ಪ್ರಥಮವಾಗಿ ನಿಲ್ಲುತ್ತದೆ. ಹೌದು ಸ್ನೇಹಿತರೆ, ವಿಜಯನಗರ ಕಾಲದ ಅರಸರ ಕುಲದೇವರು ವಿರೂಪಾಕ್ಷ, ಅಂತೆಯೇ ಆರಾಧ್ಯ ದೈವವೂ ಆಗಿತ್ತು. ತುಂಗಭದ್ರಾ ನದಿ ದಡದ ಮೇಲೆ ಪೂರ್ವಕ್ಕೆ ಮುಖ ಮಾಡಿರುವ ಈ ದೇವಾಲಯ ಸಂಗಮ ವಂಶಜರಿಂದ ಸ್ಥಾಪಿಸಲ್ಪಟ್ಟಿದ್ದು, ಎರಡನೇ ದೇವರಾಯರ ಕಾಲದಲ್ಲಿ ಗೋಡೆಯ ನಿರ್ಮಾಣವಾಯಿತು. 4 ದಿಕ್ಕುಗಳಲ್ಲಿ ಮಹಾದ್ವಾರಗಳನ್ನು ನಿರ್ಮಾಣ ಮಾಡಲಾಗಿದೆ. ಈ ದೇವಾಲಯವು ಗರ್ಭಗುಡಿ, ಸುಖನಾಸಿ, ರಂಗಮಂಟಪ ಮತ್ತು ಮಹಾಮಂಟಪಗಳಿಂದ ಕೂಡಿದ್ದು ಅಲಂಕೃತಗೊಂಡಿರುವ ಮೇಲ್ಛಾವಣಿಯನ್ನು ಕಾಣಬಹುದಾಗಿದೆ. ಈ ದೇವಾಲಯದ ಮತ್ತೊಂದು ಆಕರ್ಷಣೆ ಎಂದರೆ ಮುಖ್ಯ ಗೋಪುರ. ಇದು ಸುಮಾರು 52 ಮೀಟರ್ ಎತ್ತರವಿದ್ದು ದ್ರಾವಿಡ ಶೈಲಿಯಲ್ಲಿದೆ. ಎರಡನೇ ದೇವರಾಯನ ಕಾಲದಲ್ಲಿ ಮಂತ್ರಿಯಾದ ಪ್ರೋಲಗುಂಡಿ ತಿಪ್ಪ ಎಂಬಾತನು ನಿರ್ಮಿಸಿದ್ದಾನೆ. ಶ್ರೀ ಕೃಷ್ಣದೇವರಾಯರು ತಮ್ಮ ಆಡಳಿತಾವಧಿಯಲ್ಲಿ ಜೀರ್ಣೋದ್ಧಾರವನ್ನು ಮಾಡಿಸಿದ್ದಾರೆ. ವಿದ್ಯಾರಣ್ಯ, ಭುವನೇಶ್ವರಿ, ದುರ್ಗಿ, ಗಣೇಶ ದೇವಾಲಯಗಳು ಇಲ್ಲಿವೆ. ಶ್ರೀ ಕೃಷ್ಣದೇವರಾಯರು ತಮ್ಮ ಪಟ್ಟಾಭಿಷೇಕದ ಸ್ಮರಣೆಗಾಗಿ ರಂಗಮಂಟಪವನ್ನು ನಿರ್ಮಾಣ ಮಾಡಿದರು. ಪ್ರಸ್ತುತ ಹಂಪಿಯಲ್ಲಿ ಪೂಜೆ ನಡೆಯುತ್ತಿರುವ ಏಕೈಕ ದೇವಾಲಯ ಶ್ರೀ ವಿರೂಪಾಕ್ಷ ದೇವಾಲಯ. ಹೌದು ಸ್ನೇಹಿತರೆ, ಇಂತಹ ಸ್ವಾರಸ್ಯಕರ ವಿಡಿಯೋಗಳಿಗಾಗಿ ನಿಮಗಾಗಿ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಮತ್ತು ಸಲಹೆ ಸೂಚನೆಗಳಿದ್ದರೆ ಕಮೆಂಟ್ ಮಾಡಿ. ಧನ್ಯವಾದಗಳು.